ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಸಂಬಂಧಪಟ್ಟಂತೆ ಜಿಯೋ ಸಿನಿಮಾಯಿಂದ ಹೊಸ ಅಪ್ಡೇಟ್ ಬಂದಿದೆ. ತುಂಬ ಜನ ಕೇಳಿದಂಥ ಪ್ರಶ್ನೆ, ನಾವು bigg boss ಯಾವುದರಲ್ಲಿ ನೋಡಬೇಕು, ಹೇಗೆ ನೋಡಬೇಕು ಎಂದು. ಸದ್ಯ ಈಗ ಕ್ಲಿಯರ್ ಆಗಿ ಅವರೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನಪ್ಪ ವಿಷಯ ಅಂತಂದರೆ, ನೀವು ಇನ್ನು ಮುಂದೆ ಬಿಗ್ ಬಾಸ್ನ ನೋಡಬೇಕು ಅಂತಂದರೆ ದುಡ್ಡು ಕಟ್ಟಿ ನೋಡಬೇಕಾಗುತ್ತದೆ. ಇನ್ನು ಪ್ರೀಮಿಯಂನಲ್ಲಿ ಎರಡು ಆಪ್ಷನ್ ಇದೆ. ಒಂದು ತಿಂಗಳಿಗೆ ಇಪ್ಪತ್ತೊಂಬತ್ತು ರು, ಇನ್ನೊಂದು ಫ್ಯಾಮಿಲಿ ಪ್ಯಾಕ್, ಅದರಲ್ಲಿ ಎಂಬತ್ತೊಂಬತ್ತು ರು ಕಟ್ಟಬೇಕಾಗುತ್ತದೆ. ಇದರಲ್ಲಿ ನಾಲ್ಕು ಜನ ಶೇರ್ ಮಾಡಬಹುದು. ಅಂದರೆ ಎಂಬತ್ತೊಂಬತ್ತು ರೂಪಾಯಿ ಕಟ್ಟಿದರೆ ಇದರಲ್ಲಿ ನಾಲ್ಕು ಜನ ಶೇರ್ ಮಾಡಿಕೊಂಡು ನೋಡಬಹುದು. ಇನ್ನು ಫ್ರೀಯಾಗಿ ನೋಡಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ಹತ್ತಿರ ಜಿಯೋ ಸಿಮ್ ಇದ್ದರೆ ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡಿಕೊಂಡು ಆರಾಮಾಗಿ ಬಿಗ್ ಬಾಸ್ ಶೋ ಅನ್ನು ದಿನ ವೀಕ್ಷಿಸಬಹುದು. ವೀಕ್ಷಕರೇ, ನಾವು ಕೊಟ್ಟ ಇನ್ಫಾರ್ಮೇಷನ್ ಇಷ್ಟವಾಗಿದ್ದರೆ ತಪ್ಪದೇ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.